So guys, welcome back with another videos. ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಬಿಗ್ ಬಾಸ್ ಮನೆ ಮಂದಿಗೆ ಕಿಚ್ಚನ ಕೈ ರುಚಿಯ ಸರ್ಪ್ರೈಸ್.
ಸೂಪರ್ ಗುರು, ಕೈ ರುಚಿ
ಇಂಥ ಒಂದು ಸರ್ಪ್ರೈಸಸ್, ಇಂಥ ಒಂದು ಮೂಮೆಂಟ್ ಕ್ರಿಯೇಟ್ ಮಾಡೋದು ಎಲ್ಲೋ ನಿಮ್ ಕೈಯಲ್ಲಿ ಮಾತ್ರ ಸಾಧ್ಯ ಅನ್ಸುತ್ತೆ sir.
ಫುಲ್ ಹ್ಯಾಪಿ. ಹೌದು,
Thank you sir. How sweet. ನಿಮ್ಮ ಕೈಯಿಂದ ನನ್ನ ಹೆಸರನ್ನು ಬರ್ಸ್ಕೊಳ್ಳೋದೇ ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ತುಂಬಾ ತುಂಬಾ thank you.
ಮಸ್ತಲ್ಲ,
Thank you so much ಅಣ್ಣ.
ಯಾ ಜನ್ಮದ ಪುಣ್ಯ. Sudeep sir, thank you, thank you so much.
Wow.
Bigg Boss ಮನೆಗೆ ಬಂದಿದ್ದೆ ಸಾರ್ಥಕ ಆಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಫ್ಯಾಮಿಲಿಯಿಂದ ಎಲ್ಲರೂ ಕೂಡ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆ್ಯಂಡ್ ಇವಾಗ ಸುದೀಪ್ ಅಣ್ಣನ ಕಡೆಯಿಂದ ಅವರೇ ಅಡುಗೆ ಮಾಡಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ತಮ್ಮ ಕುಟುಂಬದವ್ರಿಗೆ ಹೇಗೆ ಅಡುಗೆ ಮಾಡಿ ಕಳಿಸ್ತಾರೋ ಹಾಗೆ ಕಳಿಸಿರುವಂಥದ್ದು ನಿಜವಾಗ್ಲೂ ಖುಷಿ ಆಗುತ್ತೆ ಗುರು. ಏನಕ್ಕೆ one of the best host ಅಂತ ಕರಿತೀವಿ ಅಂದರೆ ಇದೇ ಕಾರಣಕ್ಕೆ ಅನಿಸುತ್ತೆ. ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳ ತನ್ನ ಫ್ಯಾಮಿಲಿ ಹಂಗೆ ಟ್ರೀಟ್ ಮಾಡೋಕ್ಕೂ ಎಲ್ಲರ ಕೈಲೂ ಆಗಲ್ಲ. ಅದು ನಮ್ಮ ಸುದೀಪ್ ಅಣ್ಣ ಪ್ರತಿ ವರ್ಷ ಮಾಡ್ಕೊ ಬರ್ತಾ ಇದ್ದಾರೆ. ಇದು ನೋಡೋಕೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಇವಾಗ ಅವ್ರ ಮುಖದಲ್ಲಿ ನೋಡ್ತಿರ್ಬೋದು ಆ ಖುಷಿನ. ಜೊತೆಗೆ ಸುದೀಪ್ ಅಣ್ಣ ಅಡುಗೆ ಮಾಡಿ ಕಳಿಸಿದಾರೆ ಅಂದ್ರೇ ಒಂಥರ ಫೀಲ್ ಬಂದೇ ಬರುತ್ತೆ. ಆ್ಯಂಡ್ ಇವಾಗ ಆ ಪ್ರೀತಿ ಸಿಗ್ತಿರೋದಕ್ಕೆ ಹೆವಿ ಖುಷಿ ಪಡ್ತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ಕೂಡ ಖುಷಿ ನೋಡ್ತಾ ಇದೀವಿ. ಜೊತೆಗೆ ಹೊಟ್ಟೆ ತುಂಬ ಊಟ ಗುರು, ಇವಾಗ ಕಣ್ಣು ತುಂಬ ನಿದ್ದೆ. ಆ್ಯಂಡ್ ಈ ವಾರ ಕಂಪ್ಲೀಟ್ ಫ್ಯಾಮಿಲಿ ಜೊತೆ ಕಳೆದಂಥ ಸಮಯ ಎಲ್ಲವೂ ಕೂಡ ಇವಾಗ ಕಂಪ್ಲೀಟ್ ಆಗಿ ನಮ್ಮ ಬಿಗ್ ಬಾಸ್ ಮನೆ ಸ್ಪರ್ಧಿಗಳನ್ನ ಎಲ್ಲರನ್ನೂ ಕೂಡ ಚಾರ್ಜ್ ಮಾಡಿರುತ್ತೆ. ಆ್ಯಂಡ್ ಇನ್ನು ಮುಂದೆ ಆಟ ಶುರು ಆಗುತ್ತೆ. ಯಾವ ಥರ ತಗೊಂಡು ಹೋಗ್ತಾರೆ, ಏನೇನು ಚೇಂಜಸ್ ಮಾಡ್ತಾರೆ, ಏನು ಕತೆ ಕಾದು ನೋಡಬೇಕು. ಆ್ಯಂಡ್ ಎಲ್ಲರೂ ಕೂಡ ಖುಷಿ ಇರೋದು ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಇನ್ನು 2 ದಿನ ಅದಾದಮೇಲೆ ಮತ್ತೆ ಶುರು ಆಗುತ್ತೆ. ಎಲ್ಲರೂ ರೆಡಿ ಆಗೋಣ ಅಷ್ಟೇ. ಏನೇ ಆದರೂ ಕೂಡ ಯಾರು ಯಾರನ್ನೂ ಹೇಟ್ ಮಾಡೋಕ್ಕೆ ಹೋಗಬೇಡಿ, ಇರೋ ವಿಷಯನ ಹೇಳಿ, ಯಾರನ್ನೂ ಹೈಲೈಟ್ ಮಾಡೋಕ್ಕೋಸ್ಕರ ಇನ್ನೊಬ್ಬರನ್ನ ತುಣಿಬೇಡಿ. ಯಾವುದೇ ರೀತಿಯಾದ ನೆಗೆಟಿವಿಟಿನ ಜಾಸ್ತಿ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ, ಮಾಡೋದು ಬೇಡ, ಓಕೆನಾ? ಇದು ನನ್ನ ರಿಕ್ವೆಸ್ಟು. ಹೇಗನ್ನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಸುದೀಪ್ ಅಣ್ಣನ ಬಗ್ಗೆ ಒಂದು ಮಾತನ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಏನು ಹೇಳ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.